ತುಂಬಾ ಖುಷಿ ಆಗುತ್ತೆ ಈ ತರ ಒ- ಒಟ್ಟಿಗೆ ಎಲ್ರೂ ನೋಡೋದಕ್ಕೆ. First of all, thank you ಬಂದಿದ್ದಕ್ಕೆ. ಅಂಡ್ ಈ ವಿಕಲ್ಪ ಸಿನಿಮಾ ಏನಿದೆ, it is a beautiful story actually. Prithvi ಅವರು ನನಗೆ ಸ್ಟೋರಿ ನರೇಟ್ ಮಾಡಕ್ ಬಂದಾಗ he gave me a detailed picture, ಹೇಗಾಗುತ್ತೆ, ಯಾವ ತರ ಬರುತ್ತೆ ಅಂತ. And again second time meet ಮಾಡಿದಾಗ he was very very sure, and ಅವ್ರಿಗೆ ಏನ್ ಬೇಕು ಅನ್ನೋದು ಅವ್ರಿಗೆ ಎಷ್ಟು ಮಟ್ಟಿಗೆ ಚೆನ್ನಾಗಿ ಗೊತ್ತಿತ್ತು ಅಂದ್ರೆ, he was very particular that ಇದನ್ನ ಹೀಗೆ ಹೇಳಬೇಕು, ಈ ಆ, ಈ ವರ್ಡ್ ನ ಇದೇ ತರ ಪ್ರೊನೌನ್ಸ್ ಮಾಡ್ಬೇಕು ಅನ್ನೋದನ್ನು ಕೂಡ ಅವ್ರು ಅಷ್ಟು ಚೆನ್ನಾಗಿ ಆ, ಆ, ಏನ್ ಹೇಳೋದು, ಶಿಕ್ಷಣ ಕೊಟ್ರು ಅಂತ ಹೇಳ್ಬಹುದು that way. ಹಂಗಾಗಿ ಈ ಪಾತ್ರ, ನನ್ನ ಪಾತ್ರ ಬಂದು ಸೈಕಿಯಾಟ್ರಿಸ್ಟ್ ಪಾತ್ರ ಈ ಚಿತ್ರದಲ್ಲಿ. ನನ್ಗೆ ಒಂಥರದಲ್ಲಿ ಕ್ವೈಟ್ ಅ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬಹುದು. ಯಾಕಂದ್ರೆ ಮೊದಲನೇ ಸಾರಿ ಈ ತರದ ಒಂದು ಪಾತ್ರ, ಈ ತರ ಒಂದು ಲ್ಯಾಂಗ್ವೇಜ್ ಅಲ್ಲಿ ಡೈಲಾಗ್ ಹೇಳೋ ತರ ಅಲ್ಲದೆ ಇದ್ರು ತುಂಬಾ ಒಂಥರ ವೆರಿ ಕ್ಯಾಶುವಲಿ ಹೇಗ್ ಡಾಕ್ಟರ್ಸ್ ಮಾತಾಡ್ತಾರೆ ಆ, ಅದೇ ತರನೇ ಬೇಕು ಅಂತ ತುಂಬಾ ಪರ್ಟಿಕ್ಯುಲರ್ ಆಗಿ ಅವ್ರು ನನ್ಗೆ ಆ, ಹೇಳ್ಕೊಟ್ಟಿದ್ರು. ಸೊ ಹಾಗಾಗಿ I am very glad, thank you ನನಗೆ ಈ ಪಾತ್ರನ ಆ, ಕೊಟ್ಟಿದ್ದಕ್ಕೆ. ಅಂಡ್ ಸಿನಿಮಾ ತುಂಬಾನೇ ಅದ್ಭುತವಾಗಿದೆ. ಈ ನಮ್ಮ ಚಿತ್ರ ಅಂತ ಹೇಳ್ತಾ ಇಲ್ಲ, ಆಸ್ ಸಚ್ ನೀವು ನೋಡ್ತಾ ಇರಬಹುದು, ಎಲ್ಲ ಹೊಸಬ್ರು ಕಾಣಿಸ್ತಾ ಇದ್ರು ಕೂಡ each one of them have lived up to the characters ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ನೀವು ಆ ಪಾತ್ರವಾಗಿ ನೋಡ್ತೀರಾ, ಅವರಾಗಲ್ಲ, ಆ ಪಾತ್ರವಾಗಿ ನೋಡ್ತೀರಾ. ತುಂಬಾ ಸಲ ಅವ್ರನ್ನ ನೋಡಿದ ತಕ್ಷಣ ಏ ಎಷ್ಟ್ ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿದೆ ಅಂತಾನೆ ಅನ್ಸತ್ತೆ. ತುಂಬಾನೇ ಸೊಗಸಾಗಿ ಮಾಡಿದ್ದಾರೆ. ಅಂಡ್ ಪೃಥ್ವಿ ಅವರ ಅದ್ಭುತವಾದ ಅಭಿನಯವನ್ನ ನೀವು ನೋಡ್ಬೋದು. He so well read. He's ಏನ್ ಮಾಡ್ತಾರೆ, ಏನು ಒಂಥರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರುವಂತಹ ಚಿತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. I think ಅವರ corporate experience has come into use in this ಅಂತ ಅನ್ಸುತ್ತೆ. ತುಂಬಾ ಬಹಳ ಸೊಗಸಾಗಿ ಬಂದಿದೆ. ಅಂಡ್ ಇಂದು ಅವರಿಗೆ thank you very much ಈ ತರ ಒಂದು ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಇರೋದಕ್ಕೆ. ಆಲ್ the very best. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಹೊಸ ವರ್ಷ ಎಲ್ಲರಿಗೂ ಒಳ್ಳೆ ಒಳ್ಳೆ ಅವಕಾಶ, ಆ, ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲವನ್ನ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. Thank you very much.
ಈ ಸೈಕ್ಯಾಟ್ರಿಸ್ಟ್ ಪಾತ್ರ ಇದೆ ಫಸ್ಟ್ ಟೈಮ್ ಈ ಥರದ.
Psychiatrist ಈ ತರದ್ ಹೌದು, ಹಾ.
ಬಟ್ ಇಡೀ ಇದು ನೋಡಿದಾಗ ನಿಮ್ಮ ಧ್ವನಿ ಮಾತ್ರ ಕೇಳಿಸ್ತೀವಿ, ನಿಮ್ಮ ವಿಜು ಇದು ಫೇಸ್ ಕಾಣಿಸಲ್ಲ.
ಹಾ, ಅಂದ್ರೆ ಪ್ರಾಬಬ್ಲಿ ಟೀಸರಿಗೆ that is what is required.
ಅಷ್ಟೇನಾ? ಸಿನಿಮಾದಲ್ಲಿ ಬರೀ ಏನು ವಾಯ್ಸಲ್ಲಿ ಇದೆಯಾ?
ಸಿನಿಮಾದಲ್ಲಿ ನಾನೇ ಇದೀನಿ.
ಡಬ್ಬಿಂಗ್ ಮಾಡಿಲ್ಲ, ಬರೀ ವಾಯ್ಸ್.
ಅದು ಅದು ಒಂದು ಕಾರಣಕ್ಕೆ ನಾವು ಅದನ್ನ ಸದ್ಯಕ್ಕೆ ಹೋಲ್ಡ್ ಮಾಡಿದೀವಿ. ಯಾಕಂದ್ರೆ ಅವ್ರ ಕ್ಯಾರೆಕ್ಟರ್ ರಿವೀಲ್ ಮಾಡ್ಬಿಟ್ರೆ ತುಂಬಾ ಬೇಗ ರಿವೀಲ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬರೀ ವಾಯ್ಸ್ ಅನ್ನ ಮಾತ್ರ ಟೀಸರ್ ಲೆವೆಲ್ ಅಲ್ಲಿ ಈಗ ಸದ್ಯಕ್ಕೆ ಬಳಸ್ಕೊಂಡಿದೀವಿ.
ಮೈಕ್ ಮೈಕ್ ತಗೊಳ್ಳಿ.
She is very, ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದಾರೆ.
ಸೆಕೆಂಡ್ ಹಾಫ್ ಅಲ್ಲಿ ಅದು ಅವ್ರ ಅವ್ರದ್ದು ಒಂದೊಂದು ಡೈಲಾಗು ತುಂಬಾ ರಿವೀಲ್ ಮಾಡಂಗಿದೆ.
ಅದೇ ನಾನು ಹೇಳಿದ್ನಲ್ಲ, ಎವ್ರಿ ಡೈಲಾಗ್ ಅವ್ರು ಎಷ್ಟು ಪರ್ಟಿಕ್ಯುಲರ್ ಆಗಿದ್ರು ಅಂದ್ರೆ, ಇದನ್ನ ನಾವು ಹೀಗೆ ಹೇಳ್ಬೇಕು, ನೀವು ಹೀಗೆ ಹೇಳಿದ್ರೇನೆ it will reach to the audience ಅಂತ. ಸೊ ಆ ತರದ್ರಲ್ಲಿ ನನಗೆ ತುಂಬಾನೇ ವರ್ಕ್ ಮಾಡಕ್ಕೆ ತುಂಬಾ ಚಾಲೆಂಜಿಂಗ್ ಅಂಡ್ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
Sir, first of all ನನಗೆ ಸಿನಿಮಾ ಮಾಡಬೇಕನ್ನೋ ಥಾಟ್ ಇರಲಿಲ್ಲ. ಬಟ್ ಇವರು ಮೇನ್ ರಂಗಭೂಮಿಯಿಂದ ಬಂದಿದ್ದು. ಅದೇನೋ ಗೊತ್ತಿಲ್ಲ, ಅವರಿಗೆ ಸಡನ್ನಾಗಿ ಕತೆಗಳು ತುಂಬ ಬರೀತಾ ಇದ್ರು. ಅವರ ಬರವಣಿಗೆ ತುಂಬ ಚೆನ್ನಾಗಿದೆ, ನಾನು ನೋಡಿರೋ ಪ್ರಕಾರ ನನಗೆ ಇಷ್ಟ ಆಗಿರೋದು. ಆಮೇಲೆ ತುಂಬ ಕತೆಗಳು ತುಂಬ ಇದೆ ಅವ್ರ ಹತ್ರ. ಸೊ ಅವ್ರಿಗೇನೋ ಒಂದ್ಸರಿ ಇಲ್ಲ, ನನಗಿರೋದೊಂದು ಲೈಫ್ ಏನಾದ್ರು ಮಾಡ್ಬೇಕಿತ್ತು, ರಂಗಭೂಮಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಏನಾದ್ರು ಒಂದು ಅಚೀವ್ ಮಾಡ್ಬೇಕನ್ನೋದಿತ್ತು. ಸೊ ಅವರು ಇಷ್ಟಪಟ್ಟು ಅದನ್ನ ಕತೆ ಮಾಡಿದಾಗ ನನಗೂ ಅದು ತುಂಬ ಇಷ್ಟ ಆಯ್ತು. ಹಂಗಾಗಿ ನಾನು ಸಪೋರ್ಟ್ ಮಾಡ್ಲಿ ಮಾಡ್ಲೇಬೇಕಾಯ್ತು, ಮಾಡೇ ಮಾಡ್ತಾ ಇದ್ದೀನಿ, ಮಾಡ್ತೀನಿ.
ಹಿಂದೆ ಹೋಗಿ ಮಾಡ್ತೀವಿ.
ಈ ಇಷ್ಟೊಂದು ಭಾಷೆಗಳಿಗೆ ಎಲ್ಲ ಒಂದೇ ದಿವಸ ರಿಲೀಸ್ ಆಗುತ್ತಾ ಅಥವಾ ಆಮೇಲೆ ಆಮೇಲೆ?
ಆ, ಇಲ್ಲ ಸರ್, ಅದು ಆ, ಭಾಷೆಗಳನ್ನ ನಾವು ಮಾಡಿದ್ದು for it to be O T T friendly. ಬೇರೆ ರಾಜ್ಯಗಳಲ್ಲಿ ನಾವು ಥಿಯೇಟ್ರಿಕಲ್ ರಿಲೀಸ್ ಮಾಡಿದ್ವಿ ಕನ್ನಡ ಸಿನಿಮಾನೇ. ಆದ್ರೆ ಓ ಟಿ ಟಿ, ಕೆಲವೊಂದು ಓ ಟಿ ಟಿಗಳನ್ನ ನಾವು ಪಿಚ್ ಮಾಡಿ ಆಲ್ರೆಡಿ ಕೆಲವೊಂದು ಡಿಸ್ಕಷನ್ಸ್ ಅಡ್ವಾನ್ಸ್ ಸ್ಟೇಟ್ ಅಲ್ಲಿ ಇದ್ದು ಅವರು ನೋಡಿದ್ದಾರೆ, ನೋಡಿ ಇ- ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಅವರು ಒಂದು ರಿಕ್ವೆಸ್ಟ್ ಇದ್ದಿದ್ದು ಮಲ್ಟಿಪಲ್ ಲ್ಯಾಂಗ್ವೇಜ್ ನೀವು ತಗೊಂಡ್ಬಂದ್ರೆ ಆ, ನಿಮಗೊಂದು ಸಹಾಯ ಆಗುತ್ತೆ ಅನ್ನೋ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಆ, ಅದನ್ನ ಮಾಡಬೇಕಾಯ್ತು.
ಈಗ ಡಬ್ಬಾಗೆಲ್ಲ ಮಾತುಕತೆ ಮುಗ್ದೋಗಿದೆ.
ಹಾ, ಆಗಿದೆ ಸರ್, ಹಾಗೆ.
ರಿಲೀಸ್ ಕನ್ನಡ ಅಷ್ಟೇ.
ರಿಲೀಸ್ ಥಿಯೇಟ್ರಿಕಲ್ ರಿಲೀಸ್ ಕನ್ನಡ ಅಷ್ಟೇ. ಓ ಟಿ ಟಿಗಳ ಜೊತೆ ಕೆಲವೊಂದು ಡಿಸ್ಕಷನ್ಸ್ ಇದೆ. ಆ, ಅದೇನಾರ ಇದಾದ್ರೆ ರಿಲೀಸ್ ಆದ ಸ್ವಲ್ಪ ದಿವಸದಲ್ಲೇ ಅಲ್ಲೂ ವಿತ್ ಮಲ್ಟಿಪಲ್ ಲ್ಯಾಂಗ್ವೇಜ್ ಬರುತ್ತೆ.
ಸೇಫ್ ಝೋನಲ್ಲಿ ಇದ್ದೀರಾ.
<laughs> ಸರ್, ಇಲ್ಲಿ ಯಾವ್ದು ಸೇಫ್ ಝೋನ್? ಕಥೆನೇ ಕಾಪಾಡ್ಬೇಕು, ಅದೇ ಸೇಫ್ ಝೋನ್. <laughs> ಓಕೆ.
ಎಲ್ಲರಿಗೂ ನಮಸ್ಕಾರ. ಆ, ಜೋಗಿ ಸರ್, ತುಂಬಾ ಆ, ಧನ್ಯವಾದಗಳು ನೀವು ನಮ್ಮ ಮೂವಿಗೋಸ್ಕರ ಇಲ್ಲಿ ತನಕ ಬಂದಿರೋದಕ್ಕೆ. ಅಂಡ್ ಎಲ್ಲ ಆ, ಮಾಧ್ಯಮ ಮಿತ್ರರೇ, ಆ, ನಿಮ್ಮ ಈ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಮಗೋಸ್ಕರ, ನಮ್ಮ ಮೂವಿಗೋಸ್ಕರ ನೀವು ಇಲ್ಲಿ ಬಂದಿದ್ದೀರಾ. ಆ, ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಆ, ಈ ಕಥೆ ನನಗೆ ಫಸ್ಟ್ ಪೃಥ್ವಿ ಸರ್ ನರೇಟ್ ಮಾಡಿದಾಗ ನನ್ಗೆ ಆ, ಮಾಡ್ಲೇಬೇಕು ಅಂತ ಒಂದು ಆಸೆ ಹುಟ್ಟಿದ್ದು ಅಂದ್ರೆ ಈ ಕ್ಯಾರೆಕ್ಟರ್ ಇಂದ. ಅಂದ್ರೆ ಅದ್ರಲ್ಲಿ ಒಂದು ಆಳ ಇದೆ, ಒಂದು ಇಂಟೆನ್ಸಿಟಿ. ಅಂದ್ರೆ ನಾನು ಆ, ರಂಗಭೂಮಿ ಕಲಾವಿದೆ. ಕಲಾವಿದೆ ಕಲಾವಿದೆ ಆದ ನನ್ಗೆ ಪರ್ಸನಲಿ ತುಂಬಾ ಇಷ್ಟ, ತುಂಬಾ ಹತ್ರವಾಯ್ತು ಈ ಕ್ಯಾರೆಕ್ಟರ್. ಅಂದ್ರೆ ಶೂಟ್ ಎಲ್ಲ ಮುಗಿಸ್ಕೊಂಡು ಹೋಗಿ ಒಂದ್ ವಾರ ಆದ್ರೂ ನಂಗೆ ಅದರಿಂದ ಹೊರಗಡೆ ಬರಕ್ ಆಗ್ತಿರ್ಲಿಲ್ಲ. ಸೊ ನನ್ಗೆ ಈ ಕನಸಿನ ಪಯಣಕ್ಕೆ ಒಂದು ಪಾಲ್ಗೊಳ್ಳಕ್ಕೆ ಅವಕಾಶ ಕೊಟ್ಟಂತ ಪೃಥ್ವಿ ಸರ್ ಅಂಡ್ ಇಂದು ಮ್ಯಾಮ್, ತುಂಬಾ ಹೃದಯದ ಧನ್ಯವಾದಗಳು. ನಾನು ಇದನ್ನ ಯಾವಾಗ್ಲೂ ಒಂದು ನೆನಪಾಗಿ ಇಟ್ಕೋತೀನಿ. ಅಂದ್ರೆ ಫಸ್ಟ್ ಮೂವಿ ಅಂತಲ್ಲ, ಈ ಕ್ಯಾರೆಕ್ಟರ್ ನನ್ಗೆ ಆತರ ಒಂದು ಡೆಪ್ತ್ ಕೊಟ್ಟಿದೆ. ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ಡೆಪ್ತ್ ಇಂದ ಕ್ಯಾರಿ ಮಾಡುತ್ತೆ ಈ throughout the movie. So ನನ್ಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಈ ಕ್ಯಾರೆಕ್ಟರ್. ಅಂಡ್ ಹರಣಿ ಮ್ಯಾಮ್ ಇರ್ಬೋದು, ಆ, ಎಲ್ಲರೂ ಹೇಳ್ಬೋದಾ? ಓಕೆ, ಸಮುದ್ಯತ ಅಂತ ಈ ಕ್ಯಾರೆಕ್ಟರ್ ಹೆಸರು. ಅದ್ರಲ್ಲೇ ಒಂದು ಡೆಪ್ತ್ ಇದೆ ಆ ಸಮುದ್ಯತ ಅನ್ನೋ ಒಂದು ನೇಮಲ್ಲೇ. ಅಂದ್ರೆ ಇವಾಗ ಅದ್ರ ಕ್ಯಾರೆಕ್ಟರ್ ಹೆಂಗಿರ್ಬೋದು ಅಂತ ನೀವು ಮೂವಿ ನೋಡ್ಲೇಬೇಕು ಅದಕ್ಕೋಸ್ಕರ. ಆ, ಮತ್ತೆ
ಕ್ಯಾರೆಕ್ಟರ್ ಪ್ರತಿಯೊಂದು, ಸಾರಿ ಟು ಇಂಟರಪ್ಟ್, ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರ ಹೆಸರು ತಕ್ಕಂಗೆ ಒಂದು ಡೆಪ್ತ್ ಇರಲಿ ಅಂತ.
ನೋ ಪ್ರಾಬ್ಲಮ್.
ಸಮುದ್ರ ಅಂದ್ರೆ ಸಮುದ್ರ ಮಂಥನದಲ್ಲಿ ಹುಟ್ಟಿದವಳು ಅಂದ್ರೆ ಆ ಮಂಥನದಲ್ಲಿ ಅದೊಂದು ಫೈಟ್ ಇರುತ್ತೆ, ಆ ಸ್ಟ್ರಗಲ್ ಇರುತ್ತೆ. ಅದಕ್ಕೋಸ್ಕರ ಅವರು ಅವರು ಶೂಟಿಂಗ್ ಮುಗಿದು ಒಂದು ವಾರ ಆದ್ಮೇಲೆ ಓಕೆ ನಮ್ಮ ಎಲ್ಲ, ಯಾಕಂದ್ರೆ ಮೆಂಟಲಿ ಅಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ಕೆಲವೊಂದು situations, and she coped up very very well. So thank you.
ಇಲ್ಲ, ಅಂದ್ರೆ ನಾನ್ ಆತರ ಅವ್ರ ಕಲ್ಪನೆ ಜೀವ ತುಂಬಾ ಕಾರಣನೂ ಅವ್ರೆ. ಯಾಕಂದ್ರೆ ಹಿಂಗೆ ಬರ್ಬೇಕು, ಹಿಂಗೆ ಮಾಡ್ಬೇಕು ಅನ್ನೋದನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆ, ಒಂದು ಆ, ಎಲ್ಲ ಥ್ರೂ ಔಟ್ the journey ಅವ್ರೊಂದು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್ ಆ ಆ, ತೆರೆ ಮೇಲೆ ಹಂಗ್ ಕಾಣ್ಬೇಕು ಅಂತಂದ್ರೆ ಅವರು ಅಷ್ಟು ಎಫರ್ಟ್ ಅವ್ರದ್ದು ಇದೆ ನಮ್ ಜೊತೆ, ನಮ್ಮ ಅಭಿನಯದ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. And Indu ma'am, thank you so much ನನ್ಗೂ ಇದು ಒಂದು ಇದಕ್ಕೆ ಪಯಣಕ್ಕೆ ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ. ಅಂಡ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸಿನಿಮಾದಲ್ಲಿ ಆಗಿದೆ, ಅವ್ರ ಪರ್ಮಿಷನ್ ತಗೊಂಡು ನಾನೇ ಹೇಳ್ಬಿಡ್ತೀನಿ. ಬಮ್ಮ ಓದಕ್ ಬರೆಯಕ್ ಬರ್ತದೆ, ನಾನು ಬರೆಯಕ್ ಬರ್ತದೆ, ಓದಕ್ ಬರಕಲ್ಲ. ಏನ್ ಬರೀತೀಯ? ಅದನ್ನೇ ಓದಕ್ ಬರಕಲ್ಲ. ಅಂದ್ರೆ ಆ ಡೈಲಾಗ್ ಬರೆಯೋಕ್ ಬರ್ಬಿಟ್ಟು ಆಮೇಲೆ ಜನಕ್ಕೆ ಅರ್ಥ ಆಗುತ್ತಾ ಅಂತ. ಅವ್ನಿಗೆ ಬರೆಯಕ್ ಬರುತ್ತೆ, ಓದಕ್ ಬರಲ್ಲ, ಬಟ್ ಏನ್ ಬರೀತಾನೆ ಗೊತ್ತಿಲ್ಲ. ಆ ತರದ ಒಂದು ಯುನೀಕ್ ಕ್ಯಾರೆಕ್ಟರ್. ಸೊ ಇದ್ರ ಪಯಣ ಹೇಗಿತ್ತು ಅಂತ, ಸಾರಿ ಮ್ಯಾಮ್.
It's talent.
ಎಲ್ಲರಿಗೂ ನಮಸ್ಕಾರ.
ಏಯ್, ಅಲ್ಲಾಡಿಸ್ತೀಯಲ್ಲಿ.
ನನ್ನ ಹೆಸರು ಗಣಪತಿ ಹೆಗಡೆ ಒಡ್ಡಿನಗದ್ದೆ ಅಂತ. ಸಿದ್ದಾಪುರ ತಾಲೂಕು ನಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿ ಇದು ಒಡ್ಡಿನಗದ್ದೆ ಅಂದ್ರೆ. ನಾವು ಉತ್ತರ ಕನ್ನಡ ಜಿಲ್ಲೆಯವರು. ನಾವು ಮನೇಲಿ ಕೂತ್ಕೊಂಡು ಟಿವಿ ನೋಡ್ತಿದ್ವಿ, ತುಂಬಾ ಟಿವಿ ಅಲ್ಲಿ ಇಲ್ಲಿ ನೋಡ್ತಿದ್ವಿ. ಅವರಿಗೆ ಅವ್ರು ಟಿವಿ ಅವರು ಹಾಕಿದ್ದಾರೆ ಅಂತ ನಾವು ಹೇಳ್ತಿದ್ವಿ. ಅವ್ರ ಟಿವಿ ಅವ್ರು ಹೇಗೆ ಹಾಕ್ತಾರೆ ಅಂತ ಈಗ ನಿಮ್ಮನ್ನೆಲ್ಲ ನೋಡಿ ನೋಡ್ತಾ ಇದ್ದೆ. ನಾವು ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿಯನ್ನ ಮಾಡಿದವರು, ಅದು ಮೂಲ ಕೃಷಿಕರು. ನಮಗೆ ರಂಗಭೂಮಿಯ ನಂಟು ತುಂಬಾ ಇತ್ತು ಮೊದಲಿಂದ. ಅವ್ರು ಹೇಳಿದ್ರು ಯಕ್ಷಗಾನ ಕಲಾವಿದರು ಅಂತ ಅಲ್ಲ, ನಾವು ಮೂಲತಃ ರಂಗಭೂಮಿಯಿಂದ ಒಡನಾಟ ನಮಗಿತ್ತು. ಕಾರಣ ಅದು ಹೇಳ್ಬೋದು. ಇವತ್ತು ಹುಲಿಮನೆ ಸೀತಾರಾಮ ಶಾಸ್ತ್ರಿ ಅಂತ ನೀವು ಕೇಳಿರ್ಬೋದು. ಆ ಹುಲಿಮನೆ ಸೀತಾರಾಮ ಶಾಸ್ತ್ರಿ ಹೇಳ್ತಕ್ಕಂಥ ಅಜ್ಜ ನಮ್ಮ ಮನೇಲೇ ಇದ್ರು. ಅವ್ರ ಜೊತೆಗೆ ಹದಿನಾರು ವರ್ಷದ ಒಡನಾಟವನ್ನು ನಾನು ಮಾಡಿದ್ದೀನಿ ಬಾಲ್ಯದಲ್ಲಿ. ಎಂಬತ್ತ ಐದನೇ ಇಸ್ವಿಯಲ್ಲಿ ಬಹುಶಃ ಜಿ ವಿ ಅಯ್ಯರ್ ಇರ್ಬೋದು, ಆದಿಶಂಕರಾಚಾರ್ಯ ಫಿಲ್ಮ್ ಅನ್ನ ತೆಗಿಲಿಕ್ಕೆ ಅಂತ ನಮ್ಮ ಮನೆಗೆ ಶಾಸ್ತ್ರಿಗಳನ್ನ ನೀವು ಆದಿಶಂಕರಾಚಾರ್ಯ ಫಿಲ್ಮ್ನಲ್ಲಿ ಶಂಕರಾಚಾರ್ಯ ಪಾತ್ರ ಮಾಡಬೇಕು ಅಂತ ಒಂದು ಪತ್ರ ಬರೆದಿದ್ರು ಎಂಬತ್ತ ನಾಲ್ಕು ಅಥವಾ ಎಂಬತ್ತೈದರಲ್ಲಿ. ಆವಾಗ ನಮ್ಮ ಅಜ್ಜ ಹೇಳಿದ್ರು, ಪೇಟೆಗೆ ಹೋಗಿ ಏನೋ ಒಂದು ಸಾಮಾನು ತಂದು ಕೊಡು ಅಂತಂದ್ರು. ನಾವು ಚಿಕ್ಕ ಹುಡುಗರಿದ್ವಿ, ನಾಲ್ಕನೇ ಕ್ಲಾಸ್ ಏನೈತಿ. ಇಲ್ಲ ಅಜ್ಜ, ಈಗ ಹೋಗ್ಲಿಕ್ಕಾಗಲ್ಲ, ನಾಳೆ ತಂದು ಕೊಡ್ತೇನೆ. ಏ ನಾ ನಾಳೆ ಹೋಗ್ತೇನೋ ಸಿನಿಮಾ ಪಾತ್ರಕ್ಕೆ, ನಿನ್ನ ಬಾಲ ಶಂಕರಾಚಾರ್ಯನ ಮಾಡಿಸ್ತೇನೆ, ನಾನು ದೊಡ್ಡ ಶಂಕರಾಚಾರ್ಯನ ಮಾಡಿಸ್ತೇನೆ, ಹೋಗಿ ತಗೊಂಬ ಸಾಮಾನು ಅಂದ್ರು. ನಾವು ತಂದು ಕೊಟ್ವಿ. ಆಮೇಲೆ ಮಾರನೇ ದಿವಸ ಯಾವುದೋ ಅನಾರೋಗ್ಯದ ಕಾರಣದಿಂದ ಅದು ಸಿನಿಮಾಕ್ಕೆ ನಾನು ಬರ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಎಪ್ಪತ್ತಾರು ವಯಸ್ಸು ಅಂತ ಮಾರನೇ ದಿವಸ ಜೀವ ಅವರಿಗೆ ಪತ್ರ ಬರೆದ್ಬಿಟ್ರು. ಅವರ ಪತ್ರವನ್ನು ತಗೊಂಡು ನಾನು ಶಾಲೆ ಹೋಗ್ತಾ ಪೋಸ್ಟಿಗೆ ಹಾಕಿದೆ. ಆದ್ರೆ ಅವತ್ತಿನ ಆ ಒಂದು ಕಲ್ಪನೆ ಹೆಜ್ಜೆಯನ್ನ ಇವತ್ತು ಇವರು ಸಾಕಾರ ಮಾಡಿಕೊಟ್ರು. ಹಾಗಿದ್ರೆ ಆ ಬೊಮ್ಮ ಹೇಳ್ತಕ್ಕಂಥ ಪಾತ್ರವನ್ನ ನಾವು ಹೇಗ್ ಮಾಡಿದ್ದೇವೆ ಕೇಳಿದ್ರೆ, ನಾವು ಊರಲ್ಲಿ ಹೇಗಿರ್ತೇವೋ ಹಾಗೆ ಮಾಡಿದ್ದೇವೆ, ನಾವು ಊರಲ್ಲಿ ಹೇಗಿರ್ತೇವೋ ಹಾಗೆ ಮಾಡಿದ್ದೇವೆ. ಸಿನಿಮಾಕ್ಕಾಗಿ ಅಂತ ವಿಶೇಷ ಏನೂ ಮಾಡಿಲ್ಲ. ಅಷ್ಟು ಮುಗ್ಧತೆಯಲ್ಲಿ ಬೆಳೆದು ಕಲಿತು ಇರ್ತಕ್ಕಂಥ ನಮ್ಮಲ್ಲೇ ಯಾವುದೋ ಒಂದು ಸಣ್ಣ ಸೂಕ್ಷ್ಮ ಕಲೆಯನ್ನ ನಾವು ಇವ್ರ ಸಿನಿಮಾಕ್ಕೆ ಕೊಟ್ಟಿದ್ದೇವೆ. ಅದು ತುಂಬಾ ಅದ್ಭುತ ಆಗಿದೆ ಅಂತ ಅವರ ಒಂದು ಅನಿಸಿಕೆ. ಅದೇ ರೀತಿಯಲ್ಲಿ ನಾವು ಮೂರು ವರ್ಷಗಳ ಕಾಲ ಚಿತ್ರೀ ಚಿತ್ರೀಕರಣ ಮಾಡಿರ್ಬೋದು ಆಗಾಗ. ಅವಾಗೆಲ್ಲ ಇದಿಷ್ಟು ಟೀಮಿಂದನೂ ಜಾಸ್ತಿ ಜನ ಯಾರ್ಯಾರೋ ಇದ್ದಾರೆ. ಅವರೆಲ್ಲವೂ ಕೂಡ ಅವ್ರು ಬೇರೆ ಇವ್ರು ಬೇರೆ ಅಂತ ನನಗೆ ಅನುಭವಕ್ಕೆ ಬರಲೇ ಇಲ್ಲ. ಅವರೆಲ್ಲರೂ ನಮ್ಮ ಮನೆಯವರು, ನಮ್ಮ ಮನೆಯವರೇ ಅಣ್ಣ ತಮ್ಮಂದಿರು, ನಾವೇನೋ ಸೇರ್ಕೊಂಡು ಏನೋ ಒಂದು ಮಾಡ್ತಾ ಇದ್ದೇವೆ, ಅದು ನಾಳೆ ಟಿವಿಯಲ್ಲಿ ಬರ್ತದೆ, ತೆರೆಯಲ್ಲಿ ಬರ್ತದೆ ಹೇಳ್ತಕ್ಕಂಥ ಆತ್ಮವಿಶ್ವಾಸ ಇತ್ತು. ಅದು ಇಲ್ಲಿವರೆಗೆ ಆ ಹೆಜ್ಜೆ ಬಂದಿದೆ. ಮುಂದೆ ಅದನ್ನ ಒಂದು ಜನರಿಗೆ ತಲುಪಿಸ್ತಕ್ಕಂಥ ಅವಕಾಶ ನೀವು ಎಲ್ಲ ಸೇರಿ ಮಾಡ್ಕೊಡ್ಬೇಕು ಅಂತ ನನ್ನ ಒಂದು ಅರಿಕೆ. ಎಲ್ಲರಿಗೂ ನಮಸ್ಕಾರ. ಅದು ನಮಗೆ ನೋಡ್ಲಿಕ್ಕಾಗಿಲ್ಲ, ಅದು ಯಾವ ಕಾರಣಕ್ಕೆ ಅಂತ ನಮ್ಗೆ ಗೊತ್ತಿಲ್ಲ. ಅದು ರಿಲೀಸ್ ಆಗಿದೆ ಆಗ ಗಾಂಧಿ ದೇವಿ ಅಂತ.
ನೀವು ಬರೆದು ಹೋಗ್ತಿರಲ್ಲ ಈಗ, ಈಗ ಬರೆದು ಓದ್ತೀರ
ಆ
ಓದಕ್ ಬರೆಯಕ್ ಬರುತ್ತಾ?
ಈಗ
ಬರ್ತದೆ, ಬರ್ ಬರ್ ಬರ್ತದೆ.
ಬಚಾವ್.
ಸಮಸ್ಯೆ.
ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಾನು ಸಂವತ್ಸರ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕ ಆಗಿ ಕೆಲಸ ಮಾಡಿದ್ದೇನೆ. ನಾನು ಸಾಗರವಾಸಿ. ಶ್ರೀಮತಿ ವಿದುಷಿ ವಸುಧಾ ಶರ್ಮಾ ಅವರ ಅಡಿಯಲ್ಲಿ ಹದಿನೈದು ವರ್ಷ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನ ಗುರುಕುಲ ಪದ್ಧತಿಯ ರೀತಿಯಲ್ಲಿ ಅಭ್ಯಾಸ ಮಾಡಿದ್ದೇನೆ. ಒಂದು ಎರಡು ಮೂರು ವರ್ಷಗಳಿಂದ ನಾನು ಈ ಮ್ಯೂಸಿಕ್ ಪ್ರೊಡಕ್ಷನ್ ಕಡೆ ಆ, ಜಾಸ್ತಿ ಕೆಲಸ ಆಸಕ್ತಿ ಬಂತು. ಹಾಗೆ ಆ, ಪೃಥ್ವಿರಾಜ್ ಸರ್ ಅವ್ರ ಕಡೆಯಿಂದ ವಿಕಲ್ಪದ ಅವಕಾಶ ಕೂಡ ಬಂತು. ನಾನು ಇದರ ಅನುಭವವನ್ನು ಹೇಳಬೇಕು. ಅದಕ್ಕಿಂತ ಮೊದಲು ಆ ನಿರ್ದೇಶಕರ ಅವ್ರದ್ದೊಂದು ಮೆಂಟಾಲಿಟಿ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ಒಬ್ಬ ವ್ಯಕ್ತಿಗೆ ಒಂದು ಥಾಟ್, ಒಂದು ಯೋಚನೆ ಬರೋದು ಇಂಪಾರ್ಟೆಂಟ್, ಒಂದು ಐಡಿಯಾ ಬರೋದು ಇಂಪಾರ್ಟೆಂಟ್. ನಂತರ ಆ ಐಡಿಯಾ ಇದ್ದಿತ್ತು ಹೇಗೆ ಹೇಳಬಹುದು ಅಥವಾ ಅದರ ಒಂದು ಕ್ಲಿಯರ್ ಪಿಕ್ಚರ್ ಬರೋದು ಆ, ಅದ್ರ ಅದರ ನೆಕ್ಸ್ಟ್. ಆದ್ರೆ ಅದರ ನಂತರದಲ್ಲಿ ಬೇಕಾಗೋದು ಆ, ತಲೆಗೆ ಏನ್ ಐಡಿಯಾ ಬಂದಿದೆ, ಅದು ಯಾವ ಲೈನಲ್ಲಿದೆ, ಅದನ್ನ ಸರಿಯಾದ ಪದಗಳನ್ನು ಬಳಸಿ ಹೇಳೋದು. ವಾಸ್ತವದಲ್ಲಿ ಸಂಗೀತ ನಿರ್ದೇಶಕ ಹೌದು ನಾನು ಆ, ನಾನು ಕಂಪೋಸರ್ ಜೊತೆಯಲ್ಲಿ ಏನಾಗ್ತೇನೆ ಅಂದ್ರೆ ಸೌಂಡ್ ವಿಚಾರದಲ್ಲಿ ಆಡಿಯನ್ಸ್ ಮತ್ತು ನಿರ್ದೇಶಕರ ಟ್ರಾನ್ಸ್ಲೇಟರ್ ಆಗಿರ್ತೇನೆ. ಆ ಟ್ರಾನ್ಸ್ಲೇಟರ್ ಆಗಿರುವಂತಹ ಸಂದರ್ಭದಲ್ಲಿ ನಂಗೇನ್ ಬೇಕು ಅಂತಂದ್ರೆ ಅವ್ರು ಆ ಐಡಿಯಾಗಳನ್ನ ಕ್ಲಿಯರ್ ಆಗಿ ಅವ್ರ ವರ್ಡ್ಸ್ ಅಲ್ಲಿ ಹೇಳಿದವಾಗ ಮಾತ್ರ ನನಗೇನಾದ್ರೂ ಒಂದು ಎಕ್ಸಿಕ್ಯೂಟ್ ಮಾಡ್ಲಿಕ್ಕಾಗ್ಲಿ ಆ, ಇತ್ಯಾದಿಗಳು ಆ- ಆಗತ್ತೆ. ಅದು ಅವರ ಆ ಇಂಟೆಲಿಜೆನ್ಸ್ ಅನ್ನು ನಾನು ಆ, ತುಂಬಾ ಗಮನಿಸಿದ್ದೇನೆ ಒಂದು. ಹಾಗೂ ಆ, ಈ ಚಿತ್ರದ ಅನುಭವ ನಂಗೆ ತುಂಬಾ ಅಂದ್ರೆ ತುಂಬಾ ಅನುಭವ ಕೊಟ್ಟಿದೆ. ನನ್ನ ಮೊದಲನೇ ಚಿತ್ರ, ಮೊದಲನೇ ಚಿತ್ರ ಎಲ್ಲದೂ ಮೊದಲು, ಮೊದಲನೇದಾಗಿ ಆ, ಮೊದಲನೇ ಪ್ರೆಸ್ ಮೀಟು ಅಲ್ಲ, ಮೊದಲನೇ ಚಿತ್ರ ಆದ್ಮೇಲೆ it's obvious ಮೊದಲನೇ ಪ್ರೆಸ್ ಮೀಟ್ ಅನ್ನೋದು ಹೌದು. ಆ, ಹಾಗೆ ನಾವು ಕಂಪೋಸ್ ಮಾಡುವ ಸಂದರ್ಭದಲ್ಲಿ ಸುಮಾರು ಕಡೆ ಕಂಪೋಸ್ ಮಾಡಿದ್ವಿ. ನಮ್ಮ ಮನೇಲಿ ಕಂಪೋಸ್ ಆಗಿದೆ. ಆ, ಒಂದ್ ಹಾಡುಗಳಂತೂ ಆ, ಕಾರಲ್ಲೇ ಹೋಗ್ತಾ ಕಂಪೋಸ್ ಆಗಿದೆ. ನಂತರದಲ್ಲಿ ಇವರು ಲಿರಿಸಿಸ್ಟ್ ಕೌಂಡಿನ್ಯ ಶರ್ಮಾ ಅಂತ ಅವ್ರ ಮನೆಯಲ್ಲಿ ಸುಮಾರು ಹಾಡುಗಳು ಕಂಪೋಸ್ ಆಗಿದೆ. ಅದೊಂಥರ ಅವ್ರು ಹೇಳ್ತಾರೆ ಉಸಿರಾಡಕ್ಕೋಸ್ಕರ ಆಗಾಗ ಅವ್ರ ಮನೆಗೆ ಹೋಗ್ತಾ ಇರ್ಬೇಕು ಅಂತ. ಆ, ಆ ಕಂಪೋಸಿಷನ್ ಹುಟ್ಟಿದಂತಹ ಆ ಆ, ಆ ಸ್ಥಳ ಆಗ್ಲಿ ಅಥವಾ ಆ ಅನುಭವ ಆಗ್ಲಿ ಅದು ಬಾಯಲ್ಲಿ ಹೇಳಕ್ ಬರೋದಿಲ್ಲ. ತುಂಬಾ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಅನುಭವ ಸಿಕ್ಕಿದೆ. ಹಾಗೂ ಇದು ಚಾಲೆಂಜಿಂಗ್ ಒಂದು. ಆ, ನಾವು ಶಾ- ನಾವು ವೋಕಲಿಸ್ಟ್ ಆದ್ದಕ್ಕಾಗಿ ನಾವು ಆ, ಶಾಸ್ತ್ರೀಯ ಸಂಗೀತ ಸಂಗ ಶಾಸ್ತ್ರೀಯ ಸಂಗೀತ ಅಂತಲ್ಲ, ಸಂಗೀತದಲ್ಲಿ ಸಾಧಾರಣ ಹನ್ನೆರಡು ಸ್ವರಗಳಲ್ಲಿ ನಾವು ಯೋಚನೆ ಮಾಡ್ತಿರ್ತೇವೆ. ಆದ್ರೆ ಸಿನಿಮಾಕ್ಕೆ ಸಿನಿಮಾಕ್ಕೆ ಅಂತಲ್ಲ, ಈ ಮ್ಯೂಸಿಕ್ ಪ್ರೊಡಕ್ಷನ್ ಅಂತ ಬಂದ ತಕ್ಷಣ ನಾವು ಬರೀ ಸಂಗೀತ ಸ್ವರಗಳಲ್ಲಿ ಯೋಚನೆ ಮಾಡಕ್ ಬರೋದಿಲ್ಲ, ಆ, ಶಬ್ದಗಳಲ್ಲಿ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಪ್ರತಿಯೊಂದು ಶಬ್ದ ಕೂಡ, ಪ್ರತಿಯೊಂದು ಒಂದು ಸಣ್ಣ ಸಣ್ಣ ಸೌಂಡ್ ಕೂಡ ಅದು ಮ್ಯೂಸಿಕ್ ಆಗ್ತಾ ಇರುತ್ತೆ. ಆ ಆ ರೀತಿಯ ಆಲೋಚನೆಗಳು ಇನ್ಫ್ಯಾಕ್ಟ್ ಈ ಟೀಮ್ ನಂಗೆ ಎನೇಬಲ್ ಮಾಡ್ತಾ ಆ ರೀತಿ ಯೋಚನೆ ಮಾಡ್ಲಿಕ್ಕೆ. ಇದು ನನ್ನ ಮೊ- ಮೊದಲನೇ ಚಿತ್ರ ಆಗಿತ್ತು ಕೂಡ. ಆ, ಮೊದಲನೇ ಚಿತ್ರ ಅದಕ್ಕಾಗಿ ಒಂದಿಷ್ಟು ಚಾಲೆಂಜ್ಗಳು ಇರುತ್ತೆ. ಆ, ಪೃಥ್ವಿ ಸರ್ ಆಗಿರ್ಬೋದು, ಮಿಥುನ್ ಅವರಾಗಿರ್ಬೋದು, ಅವರ ಸಪೋರ್ಟ್ ಅದು ತುಂಬಾ ನಂಗೆ ಹೇಳಕ್ಕೆ ಆ, ಪದಗಳಿಲ್ಲ. ಹಾಗೂ ಆ, ಕೌಂಡಿನ್ಯ ಅವರ ಸಾಹಿತ್ಯದ ಪ್ರತಿಭೆ ಇರ್ಬೋದು. ನಮ್ಗೆ ಈ ಹಾಡುವ ಹಾಡನ್ನು ನಾವು ಕಂಪೋಸ್ ಮಾಡುವಾಗ ಈ ಸರಿಯಾಗಿ ಆ ಟ್ಯೂನಿಗೆ, ಆ ಕರೆಕ್ಟ್ ತಾಳಕ್ಕೆ ಛಂದೋಬದ್ಧವಾಗಿ ಸಾಹಿತ್ಯನ ಬರೀಬೇಕಾಗತ್ತೆ. ನಮ್ಗೆ ಜಾಸ್ತಿ ಕೆಲಸ ಇರೋದಿಲ್ಲ ಅವಾಗ. ಅವರು ತನನನನ ತನನನನ ತಾನ ಹೀಗೆ ಕೊಟ್ಟಿದ್ದೆ ನಾನು. ಏನ್ ಬರೀಬೋದು, ಹದ್ನಾಲ್ಕು ಅಕ್ಷರ ಇದೆ, ಬರೆದ್ರು ಅದಕ್ಕೆ ಕೂಡ ಸಾಹಿತ್ಯ. ಹದ್ನಾಲ್ಕು ಅಕ್ಷರ ಬೇಕು ಅಂದ್ರೆ ಹದಿನಾಲ್ಕೇ ಅಕ್ಷರ, ಹನ್ನೆರಡು ಅಕ್ಷರ ಅಂದ್ರೆ ಹನ್ನೆರಡು ಅಕ್ಷರ. ಅಂದ್ರೆ ಅದು ಛಂದೋಬದ್ಧವಾಗಿ ಬರೆಯೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಸಾಹಿತ್ಯದ ಸಪೋರ್ಟ್ ಇದೆ ಕೌಂಡಿನ್ಯ ಶರ್ಮಾ ಅವ್ರದ್ದು. ಹಾಗೆ ಆ, ಸಿದ್ಧಾರ್ಥ್ ಬೆಳ್ಮಣ್ಣು ಅವರಾಗಿರ್ಬೋದು, ಅವರು ಸ್ಟುಡಿಯೋದಲ್ಲಿ ನಮಗ್ ಕೊಟ್ಟಂತ ಸಪೋರ್ಟ್, ಶ್ರೀರಂಜನಿ ಅವರು, ಇಂಚರ ಅವರು, ಗಿರೀಶ್ ಅವರು, ಹಾಗೂ ಎಂಬತ್ತೊಂಬತ್ತು ವರ್ಷದ ಮಾಸ್ತಿ ಅಮ್ಮ ಅವರು ಹಾಡಿದ್ದಾರೆ ಈ ಸಿನಿಮಾಕ್ಕೆ. ಆ, ಇಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೌಂಡಿನ್ಯ ಕೊಡ್ಲುತೋಟ, ಆ, ಸಾಗರದವನು. ಆ, ನನ್ನ ಆ, ನನ್ನ ಕಥಾ ಸಂಕಲನ ನನ್ನ ಪಕ್ಕದ ಸೀಟು ಅಂತ ಅದು ಹೋದ ವರ್ಷ ರಿಲೀಸ್ ಆಯ್ತು. ನಾನು ಅದಕ್ಕೆ ಮುನ್ನುಡಿ ಬರೆಯೋಕ್ಕೆ ಜೋಗಿ ಸರ್ ಅವ್ರಿಗೆ ಸುಮಾರು ಸರಿ ಕಾಟ ಕೊಟ್ಟಿದ್ದೆ. ಆ, ಆ, ನನಗೆ ಸಮೋಸರದಿಂದ ಪೃಥ್ವಿ ಸರ್ ಪರಿಚಯ ಆದ್ರು. ಆ, ಆದ್ಮೇಲೆ ನಾವು ಆ, ಸಾಹಿತ್ಯ ತುಂಬಾ ಅಂದ್ರೆ ನಮ್ಮ ನಮ್ಮ ಮನೇಲೆ ಸುಮಾರೆಲ್ಲ ನಾವು ಬರ್ದಿದ್ದೀವಿ. ಆ, ತುಂಬಾ ಆರಾಮಾಗಿ ನಾವು ಬರ್ದಿದೀವಿ. ನನಗೆ ಅದು ತುಂಬಾ ಚಾಲೆಂಜ್ ಅಂತ ಅನ್ಸಿಲ್ಲ, ಯಾಕಂದ್ರೆ ಎಲ್ಲ ಒಂದೇ ಮೈಂಡ್ ಸೆಟ್ ಇದ್ದಿದ್ರಿಂದ. ಮತ್ತೆ ನಂಗೆ ಸಮಸ್ಯೆರಂಗೆ ಈಸಿಯಾಗಿ ಒಂದು ವೇವ್ ಲೆಂತ್ ಮ್ಯಾಚ್ ಆಯ್ತು. ಆ, ಅದಕ್ಕೆ ನನಗೆ ಈಸಿ ಆಯ್ತು. ಆ,
ಗಿರೀಶ್ ಅವರೇ.
ಸಖತ್ತಾಗಿ ಬರ್ದಿದ್ದಾರೆ ಬುಕ್ಕು. ನನ್ನ ಪಕ್ಕದ ಸೀಟಲ್ಲಿ ಇವಾಗ ಅವರೇ ಇದ್ದಾರೆ ಬರ್ದವರು. ನಮಸ್ಕಾರ, ನನ್ನ ಹೆಸರು ಗಿರೀಶ್. ಆ, ನನ್ನ ನನ್ನ ಊರು ಸಾಗರ. ಪೃಥ್ವಿ ಸರ್ ನಾವು ಮೀಟ್ ಆಗಿದ್ದು ಮೇ ಬಿ ಎರಡು ವರ್ಷದ ಹಿಂದೆನೋ ಮೂರು ವರ್ಷದ ಹಿಂದೆನೋ ಗೊತ್ತಿಲ್ಲ. ಎಲ್ಲ ನಾವು ಸಮಾಚಾರ ಎಲ್ಲ ಗುಂಪಾಕೊಂಡೆಲ್ಲ ಸೇರಿದ್ವಿ. ಅವಾಗ ಅವರು ಬಂದಿದ್ರು, ಅವಾಗ ಇಂಟ್ರೊಡ್ಯೂಸ್ ಮಾಡಿದ್ದು. ಹೀಗೆ ಸುಮ್ಮನೆ ಒಂದು ರೋಲ್ ಇದೆ ಮಾಡ್ತೀರಾ ಅಂತ ಕೇಳಿದ್ರು, ಹ್ಞೂ ಅಂತ ಅಂದೆ. ಸಖತ್ತಾಗಿ ಬಂದಿದೆ, ನೀವು ನೋಡಿ. ಜಂಪ್ ಸ್ಕೇರ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಟೈಮ್ ಎಷ್ಟು ಕಮ್ಮಿ ಇದೆಯೋ ಇಂಪ್ಯಾಕ್ಟ್ ಅಷ್ಟೇ ಜಾಸ್ತಿ ಇರೋ ಪಾತ್ರ. ಹೆಸರಿಲ್ಲ ಅನ್ಕೊಂತೀನಿ ಪಾತ್ರಕ್ಕೆ,
ಇಲ್ಲ, ಹೆಸರೇ ಇಲ್ಲ.
ಹೆಸರೇ ಇಲ್ಲ.
ನಮಸ್ತೆ, ನಾನು ಪೂಜಾ ಬಚ್, ಆಕ್ಚುಲಿ my husband. ಪೃಥ್ವಿಗೆ first of all thank you so much ನನ್ನ ಈ ಟೀಮ್ಗೆ ಒನ್ ಆಫ್ the member ಅಂತ ಕನ್ಸಿಡರ್ ಮಾಡಿದ್ದಕ್ಕೆ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ತು ನನಗೆ ಚಾನ್ಸ್. ಶೂಟಿಂಗ್ ಟೈಮಲ್ಲಿ ಕೂಡ ಆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರು, ದೊಡ್ಡ ಮಿಸ್ಟೇಕ್ಸ್ ಇದ್ರು ತುಂಬಾ ಪೇಷನ್ಸ್ ಆಗಿ ಹೀಗೆ ಹೀಗೆ ಮಾಡ್ಬೇಕು, ಹೀಗೆ ಪರವಾಗಿಲ್ಲ, it's okay, you can take one more chance ಅಂತ ತಗೊಂಡು ಹೇಳಿ ಹೇಳಿಕೊಟ್ಟು ತುಂಬಾ ಪೇಷನ್ಸ್ ಇಂದ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. I think ಎಲ್ಲೂ ಡಿಸಪಾಯಿಂಟ್ ಮಾಡಿಲ್ಲ ಅನ್ಕೊಂಡಿದೀನಿ. ಬಡವ ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಪೂಜಾನೆ. ಈ ಕ್ಯಾರೆಕ್ಟರ್ ಕೂಡ ತುಂಬಾ ಡೆಪ್ತ್ ಇದೆ. ಆ, ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೆ ಸಾರಿ.
ಅದೇ release ready thirtieth January.
ಅಲ್ಲ, ಸೆನ್ಸಾರ್ ಎಲ್ಲ ಹೆಂಗೆ?
Censor ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಆಗುತ್ತೆ ಸರ್. ಆಲ್ಮೋಸ್ಟ್ ಸಬ್ಮಿಟ್ ಆಗೋಗಿದೆ. ಇದು ಡಿಸೆಂಬರ್ ಲೋಡ್ ಇದ್ದಿದ್ದರಿಂದ ಸ್ವಲ್ಪ ಪುಷ್ ಆಯ್ತು. ಐದು ಅಥವಾ ಆರನೇ ತಾರೀಕಿಗೆ ಸೆನ್ಸಾರ್ ರೆಡಿ ಆಗುತ್ತೆ. ಸೊ ಇದು ನೀವು ಪಿ ಟಿ ಎಸ್ ಡಿ ಅಥವಾ ಮೆಡಿಕಲ್ ಸಬ್ಜೆಕ್ಟ್ ಕೇಳ್ತಾ ಕೇಳ್ತಾ ತುಂಬಾ ಡೆಪ್ತ್ ಅಂತ ಅನ್ಸಿರ್ಬೋದು. ಫಸ್ಟ್ ಒನ್ ಅವರ್ ಟೋಟಲ್ ಕಾಮಿಡಿನೇ ಇರೋದು. ಸೆಕೆಂಡ್ ಹಾಫ್ ಅಲ್ಲಿ ಸೀರಿಯಸ್ ಆಗಿರ್ಬೇಕಾದ ಕತೆ.
ಈ ವಿಕಲ್ಪ ನಿಮ್ಮ ಆಯ್ಕೆ ಆಗಿದ್ದು ಹೇಗೆ?
Sir, before I answer question, ನಾನು ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತು ಮೆನ್ಷನ್ ಮಾಡ್ಬೋದಾ? ಆ, ಆ ಪ್ರಶ್ನೆ ನೆನ್ಪಿಟ್ಕೊಂಡು ಉತ್ತರ ಕೊಡ್ತೀನಿ. ನನ್ನ ಟೀಮಲ್ಲಿ ಯಾವಾಗ್ಲೂ ನನ್ನ ಸ್ಟೇಜ್ ಮೇಲೆ ಬಂದಿದ್ರು ಬರಲ್ಲ, ಮಿಥುನ್ ತೀರ್ಥಹಳ್ಳಿ ಅಂತ. ಅವ್ರು ಯಾವಾಗ್ಲೂ ಹಾಗೆ ಫೋಟೋ ಪೋಸ್ಟ್ ಕೊಡಲ್ಲ, ಹಿಂದೆ ನಿಂತ್ಕೋತಾರೆ. ಆ, ಕಾಂತಾರದ ಜಬ್ಬಜ್ಜ. ಸೊ ಅವರು ಆರು ಸಿನಿಮಾ ಮಾಡಿದ್ದಾರೆ. ಆ, ಅದ್ಭುತವಾದ ಬರಹಗಾರರು, ಮತ್ತೆ ನನ್ನ ಅಸೋಸಿಯೇಟ್ ಡೈರೆಕ್ಟರ್, ಮತ್ತೆ ಸ್ಕ್ರೀನ್ ಪ್ಲೇ ಜೊತೆಗೆ ಸಹಾಯ ಮಾಡಿದ್ದಾರೆ. ಆ, ಮಿಥುನ್, ನೀವೊಂದ್ ಇವತ್ತೊಂದು ಸಾಂಗ್ ಮಾತಾಡ್ಲೇಬೇಕು, because he always shies away. Please ದಯವಿಟ್ಟು, because ಅವರಲ್ಲಿರೋ ಡೆಪ್ತ್, ಆ ಡೆಪ್ತ್ ಡೆಪ್ತ್ ಅನ್ನೋ ವರ್ಡ್ ತುಂಬಾ ರಿಪೀಟ್ ಆಯ್ತು. ಸೊ ಅವರ ಬಟ್ ಅದನ್ನ ವಿತ್ ಇನ್ ಈಗ ಮಿಥುನ್ ಹೇಳ್ದಂಗೆ ಹೋಲ್ಡ್ ಅಂಡ್ ರಿಲೀಸ್ ಸ್ಕ್ರೀನ್ ಪ್ಲೇ ಅಲ್ಲಿ within ten minutes twelve minutes ನಾವು ಅದನ್ನ ರಿವೀಲ್ ಮಾಡ್ಬಿಡ್ತೀವಿ. ಓ ಓಕೆ, ಇದನ್ನೆಲ್ಲ ಹೇಳಿದಾನೆ ಅಂತ. ಸೊ ಈ ತರದೊಂದು ಪ್ರಯತ್ನ
ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತಾ ಹೋಗ್ತೀರಾ?
ಹಾ ಮಾಡ್ಬೇಕಿಲ್ಲ ಅಂದ್ರೆ ಮತ್ತೆ ಎದೋ ಬರ್ತದೆ.
ಯಾಕಂದ್ರೆ ಕೆಲವರು ಕ್ಲೈಮ್ಯಾಕ್ಸ್ ಇಟ್ಬಿಡ್ತಾರೆ, ಅದು ಕಷ್ಟ ಆಗುತ್ತೆ.
ಇಲ್ಲ, ಅಷ್ಟು ತನಕ ಕಾಯ್ಬೇಕಲ್ಲ ಸರ್.
ಈ ಇಪ್ಪತ್ತು ವರ್ಷದ ರಂಗಭೂಮಿ ಅನುಭವ ಎಷ್ಟು ನಿಮ್ಮನ್ನ ಪರ್ಫೆಕ್ಷನ್ ಮಾಡಿದೆ ಸರ್?
ಸರ್, ಯಾವುದೇ ಕಲೆಯ ಅನುಭವ ನಮ್ಮನ್ನ ಆ, ವ್ಯಕ್ತಿಗತವಾಗಿ ಆ, ಜೀವನವನ್ನ ಆ, ಯಾವುದೇ ಕೋರ್ಸ್ ಅಥವಾ ಯಾವುದೇ ಕಲಿಕೆ ನಮಗ್ ಕಲಿಯೋದು ಹೇಗೆ ಅಂತ ಹೇಳ್ಕೊಡುತ್ತೆ. ಈಗ ಸರ್ ಮೋಸ್ಟ್ಲಿ ಕ್ಯಾಮ್ರಾ ಫಸ್ಟ್ ಹಿಡ್ಕೊಂಡಾಗ ಇದ್ದ ಕ್ಯಾಮ್ರಾಕ್ಕೂ ಇವತ್ತಿನ ಕ್ಯಾಮ್ರಾಕ್ಕೂ ಅಜಗಜಾಂತರ ಇದೆ. ಬಟ್ ಕ್ಯಾಮ್ರಾ ಹಿಡ್ಕೊಳ್ಳೋದು ಹೆಂಗಿದೆ ಅಂತ ಗೊತ್ತಿರುತ್ತೆ. ಹಾಗಾಗಿ ನನ್ನ ರಂಗಭೂಮಿಯ ಕಲಿಕೆ ಕಲಿಯೋದು ಹೆಂಗೆ ಅಂತ ಕಲಿಸ್ತು. ಹಾಗಾಗಿ ಆ, ಈ ಅಪ್ಡೇಟ್ ಅನ್ನೋ ವರ್ಡ್ ಇರ್ಬೋದು ಅಥವಾ ಜೆನ್ಜಿ ಅನ್ನೋ ವರ್ಡ್ ಇರ್ಬೋದು, ಇವೆಲ್ಲ ಕಲಿಕೆಯ ಭಾಗವಾಗಿ ಇದನ್ನ ಸತತ ಪ್ರಯತ್ನವಾಗಿ ಮೈಗೂಡಿಸ್ಕೋಬೇಕು ಅನ್ನೋ ಒಂದು ಆ, ಕಲಿಕೆಯನ್ನ ಒಂದು ಸಾಲಿಡ್ ರಂಗಭೂಮಿ ನನಗೆ ಕಲ್ಸ್ಕೊಟ್ಕೊಡ್ತು ಸರ್.
ರಿಲೀಸ್ ಎಲ್ಲ ಯಾರು ಮಾಡ್ತಾರೆ?
ರಿಲೀಸ್ ಯಾರು?
ರಿಲೀಸ್ ಡಿಸ್ಟ್ರಿಬ್ಯೂಷನ್ ನಾವೇ ಮಾಡ್ತಾ ಇದ್ದೀವಿ. ಹಾ, ಆಲ್ ಓವರ್ ಅಂದ್ರೆ ಒಂದು ಲಿಮಿಟೆಡ್ ನಂಬರ್ ಆಫ್ ಸ್ಕ್ರೀನ್ಸ್ ನೋಡಿ. ಅಂದ್ರೆ it is ನಮ್ಮ I don't if I can use this terminology, Karthik sir ಹೇಳೋ ಹಾಗೆ ಎ ಕ್ಲಾಸ್ ಸಿನಿಮಾ ಅಂದ್ರೆ ಒಂದು ಓ ಟಿ ಟಿ ಸಿನಿಮಾ ಅಥವಾ ಮಲ್ಟಿಪ್ಲೆಕ್ಸ್ ಸಿನಿಮಾ ಅಂತ ಒಂದು ಬ್ರ್ಯಾಂಡ್ಸ್ ಇದೆ. ನಮ್ಗೆ ಗೊತ್ತಿಲ್ಲ ಸರ್, ಇದು ಕೇಳಿ ಹೇಳ್ತೀರ.
ಬಿಸ್ನೆಸ್ ವೈಸ್ ಅಂತ ಬಂದಾಗ ನೀವೇ ರಿಲೀಸ್ ಮಾಡ್ಬೇಕು.
ಹ್ಮ್
ಒಂದು ಬ್ಯಾಕ್ ಸಪೋರ್ಟ್ ಒಂದು ಬೇಕೇ ಬೇಕಾಗುತ್ತೆ.
ಹೌದಿದ್ದಾರೆ, ಹಾ ಅದಿದ್ದಾರೆ ಅದಿದ್ದಾರೆ.
ಥಿಯೇಟರ್ ಸೆಟಪ್ ಅಂತಂದರೆ ನಿಮ್ಮ ಸಿನಿಮಾ ಕ್ಲಾಸ್ ಅಂದರೆ ನೀವು ಬಹುತೇಕ ಮಾಲ್ಗಳನ್ನೇ ಹೆಚ್ಚು ಕಾನ್ಸಂಟ್ರೇಟ್.
ಮಾಲ್ಗಳನ್ನು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಆ, ಈಗ ಫ್ಯಾನ್ ಸ್ಟ್ರೀಟ್ ಅಂತ ಕಂಪನಿ ಅವರು ಬ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಆ, ಆಮೇಲೆ ಪ್ರದೀಪ್ ಮುಗುವೆ ಅವರು ಬ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಅರೇಂಜ್ಮೆಂಟ್ ಅಲ್ಲಿ ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿ ರಿಲೀಸ್ ಮಾಡ್ತೀವಿ.
ಭಾಳಷ್ಟು ಅನುಭವ ಸಿಗುತ್ತೆ ಹಂಗಾದ್ರೆ.
ಸಿಗ್ತಾ ಇದೆ ಸರ್. ಮಾಡೋದೊಂದು ಅನುಭವ ಆದ್ರೆ ಮಾರೋದು ಇನ್ನೊಂದು ಅನುಭವ ಅಂತ ಆ, ಇದೆಲ್ಲ ನಮಗೆ ಗೊತ್ತಿರ್ಲಿಲ್ಲ, ಆ, ಈಗ ಈಗ ಕಾಣಿಸ್ತಾ ಇದೆ.
ಉದ್ಯೋಗದಲ್ಲಿ ಇದ್ದೀರಾ ಸರ್?
ಹಾ, ಇವಾಗ ಸದ್ಯ ಟೂ ಮಂತ್ಸ್ ಬ್ರೇಕ್ ಅಲ್ಲಿ ಇದ್ದೀನಿ, but continuing to be in I T sir, continuing to be.